ನಾಳೆ ಚಿಕ್ಕಮಗಳೂರು ನಗರ ಆಟೋ ಸಂಪೂರ್ಣ ಬಂದ್. ನಗರ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದಿಂದ ಬಂದ್ಗೆ ಕರೆ. ಹೊಸದಾಗಿ ಆಟೋ ಪರವಾನಗಿ ನಿಲ್ಲಿಸುವ ಬಗ್ಗೆ ಹಾಗೂ ಚಿಕ್ಕಮಗಳೂರು ನಗರದಲ್ಲಿ ಬಾಡಿಗೆ ದ್ವಿಚಕ್ರ ವಾಹನದ ಪರವಾನಗಿ ನಿಲ್ಲಿಸುವ ಬಗ್ಗೆ ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಆಟೋ ಚಾಲಕರು ಹಾಗೂ ಮಾಲೀಕರ ಸಂಘದ ವತಿಯಿಂದ ಆಟೋ ಬಂದ್ಗೆ ಕರೆ ಕೊಡಲಾಗಿದೆ. ಫೆಬ್ರವರಿ 28ರ ಬುಧವಾರ ಸಮಯ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಚಿಕ್ಕಮಗಳೂರು ನಗರದಲ್ಲಿ ಆಟೋ ಸಂಚಾರ ಸಂಪೂರ್ಣ ಬಂದ್ ಆಗಲಿದೆ. ನಗರದ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಕಾಲ್ನಡಿಗೆ ಮೆರವಣಿಗೆ. ನಗರದ ಎಲ್ಲ ಆಟೋ ಚಾಲಕರು ತಮ್ಮ ಆಟೋಗಳನ್ನು ನಿಲ್ಲಿಸಿ ಬೆಳಗ್ಗೆ 10 ಗಂಟೆಗೆ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಕಾಲ್ನಡಿಗೆ ಮೆರವಣಿಗೆಯನ್ನು ನಡೆಸಲಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಸಂಚರಿಸುವ ಆಟೋ ಕೂಡ ಬಂದ್. ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಹೊಸದಾಗಿ ಆಟೋ ಪರವಾನಗಿ ನಿಲ್ಲಿಸಬೇಕು ಮತ್ತು ಬಾಡಿಗೆ ದ್ವಿಚಕ್ರ ವಾಹನದ ಪರವಾನಗಿ ನಿಲ್ಲಿಸಬೇಕು ಹಾಗೂ ಇನ್ನಿತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಮ್ಮ ಈ ಹೋರಾಟ ಮುಂದುವರಿಯುತ್ತದೆ ಎಂದು ಆಟೋ ಚಾಲಕರು ಆಕ್ರೋಶ ಹೊರಹಾಕಿದ್ದಾರೆ.
ನಾಳೆ ನಮ್ಮದು ಫುಲ್ಲು ಆಟೋದೆಲ್ಲ ಬೆಂಬಲ ಇದೆ, ಫುಲ್ ಎಲ್ಲ ಬಂದ್ ಮಾಡಬೇಕು. ಯಾತಕ್ಕೋಸ್ಕರ ಅಂದರೆ ಆಟೋ ಪರ್ಮನೆಂಟ್ ನಿಲ್ಲಬೇಕು. ಆಮೇಲೆ ಇಲ್ಲಿ ಲೋಕಲ್ಗೆ ಬೈಕ್ಗಳನ್ನೆಲ್ಲ ಬಿಡ್ತಾರೆ, ನಮ್ಗೆ ಆಟೋದಾಗೆಲ್ಲ ದುಡಿಮೆ ಇಲ್ಲ. ಹಾಗಾಗಿ ನಾವು ನಾಳೆ ಜಿಲ್ಲಾಡಳಿತಕ್ಕೆ ಮನವಿ ಕೊಡ್ತೀವಿ. ಹಾಗಾಗಿ ಎಲ್ಲ ನಾವು ಆಟೋದವರೆಲ್ಲ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು.
ನಾಳೆ ಸ್ಟ್ರೈಕ್ ಮಾಡ್ತಿರೋ ವಿಚಾರ, ನಮಗೆ ಚಿಕ್ಕಮಗಳೂರಲ್ಲಿ ಆಟೋ ಅಂತಕ್ಕಂಥದ್ದು ಸಂತೆ ಆಗೋಗಿದೆ. ಸಂತೆ ಆಗಿರೋದ್ರಿಂದ ಅದ್ರ ಪರ್ಮಿಟ್ ನಿಲ್ಲಿಸಬೇಕು. ಮೊದಲ ಬಾರಿಗೆ ಮೊದಲಿಗೆ ಬೇಕಾಗಿರೋದು ನಮಗೆ ಪರ್ಮಿಟ್ ನಿಲ್ಲಿಸಬೇಕು. ಇರ್ತಕ್ಕಂಥದ್ದು 2,500-3,000 CKM number ಇದ್ದರೆ ಅದಕ್ಕಿಂತ 1,000 ಹೆಚ್ಚಿಗೆ CKM number ಆಗಿಲ್ದಕ್ಕಂಥ ಆಟೋ ರಿಕ್ಷಾಗಳು ಇದ್ದಾವೆ. ಅವುಗಳಿಂದ ನಮಗೆ ತುಂಬ ತೊಂದರೆ ಆಗ್ತದೆ. ಮನ್ಸಿಗೆ ಬಂದಾಗೆ ಬಾಡಿಗೆ ಹೊಡಿತಾರೆ, ಅವರು ತಿನ್ನಂಗಿಲ್ಲ, ನಮ್ಮ ಕಡೆ ನಮಗೂ ತಿನ್ನಕ್ಕೆ ಬಿಡಂಗಿಲ್ಲ. ಪರ್ಮಿಟ್ಟು ಮೊದಲು ಫಸ್ಟಿಗೆ ನಮಗೆ ಬೇಕಾಗಿರೋದು ಪರ್ಮಿಟ್ ನಿಲ್ಲಿಸಬೇಕು.
ಇದ್ರೆ ನಾನೇ ಜೀವನ ಮುಖ ಆಗ್ಬೇಕಲ್ಲ, ನಮ್ಗೆ ಯಾರು ಕೊಡ್ತಾರೆ?
ಹೌದಲ್ಲ? ಇದು ಪ್ರೈವೇಟ್ ಬಸ್ಸಲ್ಲಿ ಯಾವ ಬಸ್ಸಿಗೂ ಇಲ್ಲ ಕಲೆಕ್ಷನ್ನು, ಡೀಸೆಲ್ಗೆ ದುಡ್ಡಾಗಲ್ಲ, ಡ್ರೈವರ್ ಕಂಡಕ್ಟರ್ ಸಂಬಳ ಇಲ್ಲ, ಓನರ್ ಎಲ್ಲಿಗೆ ಹೋಗ್ತಾನೆ? ಎಲ್ಲಿಗೆ ಹೋಗ್ತಾನೆ ಓನರು? ಇಲ್ಲ ಕಳ್ತನ ಮಾಡಿ ತಂದು ಕೊಡ್ತಾನ? ಹೇಳಿ ನೋಡೋಣ, ಹೌದಲ್ಲ?
ಆಟೋದವರಿಗೆ ಪ್ರತಿನಿತ್ಯ ಪ್ರತಿ ಬೆಳಗ್ಗೆಯಿಂದ ಸಂಜೆ ತನಕ ಹೊಡೆದ್ರೂ 200-300 ದುಡಿಯೋಕ್ಕಾಗ್ತಾಯಿಲ್ಲ. ಇವತ್ತು ಏನಾಗಿದೆ ಅಂತ ಹೇಳಿದರೆ, ದಿನನಿತ್ಯ ಅವನು 24 ಗಂಟೆ ಆಟೋ ಓಡಿಸಿದ್ರು ಅವನು ಜೀವನ ಸಂಸಾರ ನಡ್ಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ಹೊಸ ಹೊಸ ಗಾಡಿಗಳೆಲ್ಲ ಬರ್ತಾ ಇದೆ. ಈಗ ತುಂಬ ಹಳಬ್ರು ಏನಿದ್ದಾರೆ, ಈ ಆಟೋದಿಂದಲೇ ಜೀವನ ಮಾಡೋ ಅಂಥವ್ರು ಹಳೆ ಗಾಡಿಗಳು ಇಟ್ಕೊಂಡು ಅವ್ರಿಗೆ ಹೊಸ ಗಾಡಿ ತಗೊಳ್ಳೋ ಶಕ್ತಿ ಇಲ್ಲ. ಮತ್ತು ಈ ಹೊಸ ಗಾಡಿಗಳು ಕೊಡೋದ್ರಿಂದವ ತುಂಬ ಗಾಡಿಗಳು ಹೆಚ್ಕೊಂಡಿದೆ, ತುಂಬ ಹೆಚ್ಚಿದೆ. ಹಂಗಾಗಿ ಇದೊಂದು ಪರ್ಮಿಟ್ ಒಂದು ಬ್ಯಾನ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಈಗೇನಾಗಿದೆ ಅಂತ ಹೇಳಿದ್ರೆ, ಈ ಬೈಕ್ ರೆಂಟು, ಈ ಟೂರಿಸ್ಟ್ ಎಲ್ಲ ಬರ್ತಾರೆ, ಇಂಥವ್ರಿಗೆಲ್ಲವ ಈ ಬೈಕ್ ರೆಂಟ್ಗಳು ಕೊಡ್ತಾ ಇದ್ದಾರೆ. ಆಟೋದವರಿಗೆ ಬಾಡಿಗೆನೇ ಕಡಿಮೆ ಆಗಿಬಿಟ್ಟಿದೆ. ಅದರಿಂದ ಭಾರಿ ತೊಂದರೆ ಆಗ್ತಿದೆ ಅದರಿಂದ.